ನಿಸರ್ಗ ವಿದ್ಯಾಮಂದಿರ ಸಂಯುಕ್ತ ಪ್ರೌಢಶಾಲೆ, ದೊಡ್ಡಮಲದೊಡ್ಡಿ ಗ್ರಾಮ, ತಿಮ್ಮಸಂದ್ರ ಅಂಚೆ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಶಿಕ್ಷಣವೆಂದರೆ ಕೇವಲ ಪಠ್ಯಪುಸ್ತಕಗಳ ಜ್ಞಾನವಲ್ಲ, ಅದು ಮಕ್ಕಳ ಸಮಗ್ರ ವ್ಯಕ್ತಿತ್ವ ವಿಕಾಸಕ್ಕೆ ದಾರಿ ತೋರಿಸುವ ಶಕ್ತಿ. ಈ ಮಹತ್ವದ ಆಶಯದೊಂದಿಗೆ ಸ್ಥಾಪಿತವಾದ ನಿಸರ್ಗ ವಿದ್ಯಾಮಂದಿರ ಸಂಯುಕ್ತ ಪ್ರೌಢಶಾಲೆ ಇಂದು ಗ್ರಾಮೀಣ ಭಾಗದಲ್ಲಿಯೇ ಗುಣಮಟ್ಟದ ಶಿಕ್ಷಣ, ಶಿಸ್ತು ಮತ್ತು ಸಂಸ್ಕಾರಗಳ ಪ್ರತೀಕವಾಗಿ ಗುರುತಿಸಿಕೊಂಡಿದೆ. ಈ ವಿದ್ಯಾಸಂಸ್ಥೆಯ ಸ್ಥಾಪಕರಾದ ಲೇಟ್ ನಾಗರಾಜ್ ಡಿಎ ಅವರ ದೂರದೃಷ್ಟಿ ಮತ್ತು ಶಿಕ್ಷಣದ ಮೇಲಿನ ಅಪಾರ ನಂಬಿಕೆಯಿಂದ ನಿಸರ್ಗ ವಿದ್ಯಾಮಂದಿರಕ್ಕೆ ದೃಢವಾದ ಅಡಿಪಾಯ ಸಿಕ್ಕಿದೆ. ಅವರ ಕನಸನ್ನು ಇಂದು ಶಾಲಾ ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವೃಂದ ಅತ್ಯಂತ ನಿಷ್ಠೆಯಿಂದ ಮುಂದುವರಿಸುತ್ತಿದೆ. ಶಾಲೆಯ ಕಾರ್ಯದರ್ಶಿಗಳಾದ ಶ್ರೀಮತಿ ಗಾಯತ್ರಿ ಎಸ್ ವಿ ಅವರ ಸಂಘಟನಾ ಸಾಮರ್ಥ್ಯ, ಮಕ್ಕಳ ಮೇಲಿನ ಕಾಳಜಿ ಮತ್ತು ಶೈಕ್ಷಣಿಕ ಬದ್ಧತೆ ಸಂಸ್ಥೆಗೆ ಹೊಸ ದಿಕ್ಕು ನೀಡಿದೆ. ಅಧ್ಯಕ್ಷರಾದ ಶ್ರೀ ಸ್ವರಾಜ್ ಎನ್ ಜಿ ಅವರ ಮಾರ್ಗದರ್ಶನ ಹಾಗೂ ಸಹಕಾರದಿಂದ ಶಾಲೆ ನಿರಂತರವಾಗಿ ಮುನ್ನಡೆಯತ್ತ ಸಾಗುತ್ತಿದೆ. ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ರೇಷ್ಠರಾಜ್ ಎನ್ ಜಿ ಅವರ ಶೈಕ್ಷಣಿಕ ನಾಯಕತ್ವದಿಂದ ಶಾಲೆಯ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳು ಸಮತೋಲನದೊಂದಿಗೆ ನಡೆಯುತ್ತಿವೆ. ಆಡಳಿತ ಮಂಡಳಿ ಸದಸ್ಯರಾದ ಶ್ರೀ ನಾಗೇಶ್ ಮತ್ತು ಶ್ರೀಮತಿ ಮೇಘ ಅವರು ಶಾಲೆಯ ಅಭಿವೃದ್ಧಿಗೆ ಸದಾ ಕೈಜೋಡಿಸುತ್ತಿದ್ದು, ಮಕ್ಕಳ ಹಿತಾಸಕ್ತಿಯನ್ನು ಕೇಂದ್ರಬಿಂದುವಾಗಿ ಇಟ್ಟುಕೊಂಡು ಕಾರ್ಯನಿರ್ವಹಿಸುತ್ತಿದ್ದಾರೆ. ದೈಹಿಕ ಶಿಕ್ಷಣ ಶಿಕ್ಷಕರಾದ ಶ್ರೀ ಪ್ರಸಾದ್ ಅವರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಕ್ರೀಡಾ ಕ್ಷೇತ್ರದಲ್ಲಿಯೂ ಅತ್ಯುತ್ತಮ ಸಾಧನೆ ಮಾಡುತ್ತಿದ್ದಾರೆ.
ಸೊ ನಾವು ಅದಕ್ಕೇನೆ ನಮ್ಮ ಶಾಲೆಯಲ್ಲಿ ಕಲ್ಚರಲ್ ಅಂತ ಬಂದಾಗ ಡ್ರಾಯಿಂಗ್, ಕೈಮಾಲಿ, ಕ್ವಿಜ್, ಪ್ರಬಂಧ ಸ್ಪರ್ಧೆ, ಡ್ರಾಯಿಂಗ್, ಸೊ ಈ ತರ ಎಲ್ಲಾ ಸ್ಪರ್ಧೆಗಳನ್ನು ನಾವು
ನಿಸರ್ಗ ವಿದ್ಯಾಮಂದಿರದ ವಿಶೇಷತೆ ಎಂದರೆ ಅದರ ನೈಸರ್ಗಿಕ ವಾತಾವರಣ. ಶಾಲಾ ಆವರಣವು ಹಸಿರು ಗಿಡಗಳು, ಸಸಿಗಳಿಂದ ತುಂಬಿ ಶಾಂತ ಹಾಗೂ ಆರೋಗ್ಯಕರ ಕಲಿಕೆ ವಾತಾವರಣವನ್ನು ಒದಗಿಸಿದೆ. ಇದು ಮಕ್ಕಳಲ್ಲಿ ಪರಿಸರ ಪ್ರಜ್ಞೆ, ಶಿಸ್ತು ಮತ್ತು ಸಕಾರಾತ್ಮಕ ಚಿಂತನೆ ಬೆಳೆಸಲು ಸಹಕಾರಿಯಾಗಿದೆ. ಇತ್ತೀಚೆಗೆ ಶಾಲೆಯ ವಿದ್ಯಾರ್ಥಿಗಳು ವಿವಿಧ ಕ್ರೀಡಾ ಸ್ಪರ್ಧೆಗಳಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನಗಳನ್ನು ಪಡೆದು ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಈ ಸಾಧನೆಗಾಗಿ ವಿದ್ಯಾರ್ಥಿಗಳನ್ನು ಶಾಲಾ ವೇದಿಕೆಯಲ್ಲಿ ಗೌರವಪೂರ್ವಕವಾಗಿ ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು.
ನೆಕ್ಸ್ಟ್ ಟೈಮ್ ಅವರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಈ ವೇದಿಕೆ ಮೇಲಿರ್ತಕ್ಕಂಥ ಅತಿಥಿಗಳನ್ನ ಒಂದು ಮಾದರಿಯಾಗಿ ತಗೊಂಡು ನೀವು ಮುಂದೆ ಒಂದು ಒಳ್ಳೆ ಪ್ರಜೆಗಳಾಗಿ, ಒಂದು ಒಳ್ಳೆ ಉನ್ನತ ವ್ಯಕ್ತಿಗಳಾಗಿ ಸಮಾಜಕ್ಕೆ ಸಮಾಜದಲ್ಲಿ ಮುಂದುವರಿತೀರಾ ಅಂತ ನಾನು ಭಾವಿಸಿದ್ದೀನಿ.
ಇದು ಇತರ ಮಕ್ಕಳಿಗೂ ಪ್ರೇರಣೆಯಾಗಿದೆ. ನಮ್ಮ ಶಾಲಾ ಕುಟುಂಬದಿಂದ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಹಿತೈಷಿಗಳಿಗೆ ಹೃದಯಪೂರ್ವಕ ಹಾರೈಕೆಗಳು. ನಿಸರ್ಗ ವಿದ್ಯಾಮಂದಿರ, ಶಿಕ್ಷಣ, ಸಂಸ್ಕಾರ ಮತ್ತು ಸಾಧನೆಯ ಸಂಗಮ.
ನೀವು ಅದನ್ನ ನೆರವೇರಿಸ್ಕೊಡ್ತೀರಾ ಅಂತ ಕೂಡ ನಂಬಿದ್ದೀನಿ. ಸೊ ಮಾಡ್ಕೊಡ್ತೀರಲ್ಲ? ಒಳ್ಳೆ ಪ್ರಜೆಗಳಾಗ್ತೀರಲ್ವಾ? ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ನಾವ್ ಏನೇ ಕಾಂಪಿಟೇಷನ್ ಇಟ್ರು ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತೀರಲ್ವಾ? ಆಗಲ್ಲ ಅನ್ನೋದು ಇಲ್ಲ, ಎಲ್ಲವೂ ಆಗತ್ತೆ ನಾವು ಪ್ರಯತ್ನ ಪಟ್ಟಾಗ ಮಾತ್ರ. ಅದೇ ಮಾತಾಡ್ತಾ ಇದ್ರೆ ಅದಕ್ಕೆ ಅರ್ಥ ಇರಲ್ಲ. ಇಷ್ಟೊತ್ತು ಅರ್ಜುನ್ ಸರ್ ಒಂದು ಮಾತು ಹೇಳಿದ್ರು, ನೀವು ಕೇಳಿಸ್ಕೊಂಡಿದ್ರೆ ಗೊತ್ತಾಗುತ್ತೆ. ಆಸಕ್ತಿ ಅನ್ನೋದಿದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು. ಕಲಿಬೇಕು ಅನ್ನೋ ಕ್ಯೂರಿಯಾಸಿಟಿ ಇರಬೇಕು. ನಾವು ನಿಮ್ಗೆ ಹೇಳ್ತಾ ಇರೋದು ಅದೇ. ಮೊದಲು ಏನೇ ಕಲಿಬೇಕು ಅಂದ್ರೂ ಅದು ಆಟ ಆಗಿರ್ಬೋದು, ಪಾಠ ಆಗಿರ್ಬೋದು, ಯಾವುದೇ ಸರಿ ಆದ್ರೂ ಅದನ್ನ ಕಲಿಬೇಕು ಅನ್ನೋ ಆಸಕ್ತಿ ನಿಮ್ಮಲ್ಲಿರ್ಬೇಕು. ಆಗ ಮಾತ್ರ ಟೀಚರು ಗೆದ್ದ ಹಾಗೆ ನೀವು ಗೆದ್ದ ಹಾಗೆ. ಇಲ್ಲ ನಿಮ್ಮಲ್ಲಿ ಕ್ಯೂರಿಯಾಸಿಟಿ ಇಲ್ಲದೆ ಇರುವಾಗ ಏನಾಗುತ್ತೆ, ಟೀಚರ್ ಎಷ್ಟೇ ಪ್ರಯತ್ನ ಪಟ್ಟರು ನೀವು ಕಲಿಯಕ್ಕಾಗಲ್ಲ. ಅದು ಆಟನೂ ಅಷ್ಟೇ, ನಾವು ಮಾಡೋ ಪಾಠಗಳು ಅಷ್ಟೇ, ಅದರಲ್ಲೂ ಗೆಲ್ಲಕ್ಕಾಗಲ್ಲ, ಇದ್ರಲ್ಲೂ ಗೆಲ್ಲಕ್ಕಾಗಲ್ಲ. ಯಾರು ಆಟದಲ್ಲಿ ವಿನ್ ಆಗಿದ್ದಾರೆ, ಪಾಠದಲ್ಲಿ ಫಸ್ಟ್ ರ್ಯಾಂಕ್ ಯಾರು ಪಡೆ ಪಡೀತಾ ಇದ್ದಾರೆ ಅಂದ್ರೆ ಯಾರು ಟೀಚರ್ಸ್ ಮಾಡೋ ಪಾಠನೇ ಇಂಟ್ರೆಸ್ಟ್ ಆಗಿ ಕೇಳ್ತಾರೆ, ಕಲಿಬೇಕು, ಮ್ಯಾಮ್ ಹೇಳೋದನ್ನೆಲ್ಲ ಕಲಿಬೇಕು ಅನ್ನೋ ಆಸಕ್ತಿ ಅವರಲ್ಲಿರುತ್ತೆ, ಅವರು ಫಸ್ಟ್ ರ್ಯಾಂಕ್ ಬರ್ತಾ ಇದ್ದಾರೆ. ಯಾರು ಪಿ ಡಿ ಸರ್ ಹೇಳ್ಕೊಟ್ಟಿದ್ದಾರೆ ಪಾಯಿಂಟ್ಸ್ ಏನೇನಿರುತ್ತೆ, ಹೇಗ್ ಆಡಿದ್ರೆ ಗೆಲ್ತೀವಿ ಅನ್ನೋದನ್ನ ಹೇಳ್ಕೊಟ್ಟಾಗ ಅದನ್ನ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ ಕಲ್ತಿರ್ತಾರೆ, ಅವರು ಅದರಲ್ಲಿ ಫಸ್ಟ್ ಪ್ರೈಸ್ ಬರ್ತಾರೆ. ಸೊ ನಮಗೆ ಯಾಕೆ ಬಂದಿಲ್ಲ, ಇದೇ ರೀಸನ್. ಅವ್ರಿಗೆ ಯಾಕೆ ಬಂದಿದೆ ಅದಕ್ಕೆ ಅದು ರೀಸನ್. ಅರ್ಥ ಆಗ್ತಿದೆಯಲ್ಲ ಮ್ಯಾಮ್? ಅವ್ರಿಗೆ ಫಸ್ಟ್ ಪ್ರೈಸ್ ಬಂದ್ರೆ ನಮಗೆ ಯಾಕೆ ಬಂದಿಲ್ಲ, ಅದಕ್ಕೆ ಕಾರಣ ನೀವೇ. ನೀವು ಯಾವಾಗ ಆಸಕ್ತಿ ತೋರಿಸ್ತೀರಾ ಪ್ರತಿಯೊಬ್ಬ ಮಗುನು ಆ ಥರದ.